ಎಲ್ಲರಿಗೂ ವಿಶ್ವ ಯೋಗ ದಿನದ ಶುಭಾಶಯಗಳು. ಯೋಗ ನಮಗಾಗಿ ಮತ್ತು ಈ ಸಮಾಜಕ್ಕಾಗಿ. ಈ ಯೋಗ ದಿನದಂದು ನಾವು ಯೋಗವನ್ನ ಯಾಕೆ ಮಾಡಬೇಕು ಅನ್ನುವಂಥ ಒಂದು ವಿಚಾರವನ್ನ ಬೆಂಗಳೂರಿನಲ್ಲಿರುವಂಥ ತ. ಶಿವಕುಮಾರ್ ಅವರ ಕವಿತೆಯ ಮೂಲಕ ನಾವೆಲ್ಲರೂ ತಿಳಿಯೋಣ. ಯೋಗ ಸೌಖ್ಯ ಅನ್ನುವಂಥದ್ದು ಈ ಕವಿತೆಯ ಹೆಸರು. ಆಲಸ್ಯದಿಂದ ಜಡಗೊಂಡ ಕಾಯಕ್ಕೆ, ಚಿತೆಗಳಿಂದ ಮುದುಡಿದ ಮನಕ್ಕೆ, ಒತ್ತಡಗಳ ಬಾಧೆಯ ವಿಮುಕ್ತಿಗಾಗಿ ಬೇಕಿದೆ ಪ್ರಾಣವಾಯುವಿಗೊಂದು ಆಯಾಮ. ಭೋಗ ಬಿಡುತ್ತಾ ನಿತ್ಯ ಯೋಗ ಮಾಡುವ, ರೋಗ ದೂಡಿ ನವಜೀವನ ರಾಗ ಹಾಡುವ, ನಿಸರ್ಗ ಮಡಿಲಿಗೆ ಮರಳಿ ತೆರಳಿ ನಲಿಯುವ, ದಿನಪೂರ್ಣ ಉತ್ಸಾಹ ಸೌಖ್ಯ ಕಾಣುವ. ಪಥ್ಯ, ವ್ಯಾಯಾಮ, ಯೋಗ, ಧ್ಯಾನ ಇರಲಿ ನಿತ್ಯವೂ, ಬಾಗಿ ಬಳುಕಿ ತಿರುಗಿ ಮೈ ಮನವಾಗಿಸಿ ಹಗುರವು. ಯೋಗ ಪ್ರಾಣಾಯಾಮದ ಪಾಲನೆ ಸ್ವಾಸ್ಥ್ಯ ವೃದ್ಧಿಯು, ಕಲಿತು ಕಾಣಿರಿ ದೇಹ ಪ್ರಾಣಗಳಲ್ಲಿ ನವೋಲ್ಲಾಸವು. ಯೋಗ ಸೌಖ್ಯ ಭಾವಾನಂದದಲ್ಲಿ ಹೊಸ ಸಾರ್ಥಕ್ಯ, ದೇಹ ಸ್ವಾಸ್ಥ್ಯಕ್ಕಿರಲಿ ಮಿತಾಹಾರ ಸೇವನೆ ಸಾಂಗತ್ಯ. ಮನೋಸ್ವಾಸ್ಥ್ಯಕ್ಕೆ ಧ್ಯಾನ ಪ್ರಾಣಾಯಾಮ ನಿತ್ಯ ಅಗತ್ಯ. ಬದುಕಿಸಲೇಬೇಕಿದೆ ಮತ್ತು ಬದಲಿಸಲೇಬೇಕಿದೆ ನಮ್ಮ ಜೀವನ ವಿಧಾನ ಅತ್ಯವಶ್ಯ. ನಿಸರ್ಗಕ್ಕೆ ಅಪ್ಪುಗೆ, ಯೋಗಕ್ಕೆ ಒಪ್ಪಿಗೆಯಾಗಬೇಕಿದೆ ಈಗಲೇ ಅಲ್ವೇ? ನೀವೆಲ್ಲರೂ ಕೂಡ ಯೋಗವನ್ನ ಒಪ್ಪಿ ಅಪ್ಪಿ ಅದರ ಮೂಲಕ ಜೀವನದ ಸಾರ್ಥಕ್ಯರನ್ನ ಕಂಡುಕೊಳ್ಳುತ್ತೀರಲ್ಲವೇ? ನಮಸ್ಕಾರ.